ಸರ್, ಇವತ್ತು ವಾಲ್ಮೀಕಿ ಜಯಂತಿ ವಾಲ್ಮೀಕಿ ಜಯಂತಿ ದಿವಸ ಎರಡು ಎರಡು ಸ ನಿಮ್ಮ ಸಮುದಾಯಕ್ಕೆ ಸಂಬಂಧಪಟ್ಟಂತೆ ಎರಡು ಖಾತೆಗಳು ಖಾಲಿ ಇದಾವೆ ಸರ್.
ಸರ್, ಈಗ ಸಿ ಎಂ ಅವರು ಒಂದು ಮಾತು ಹೇಳಿದ್ದಾರೆ ಸರ್.
ಹೌದಾ,
ಆ ಅಸಮಾಧಾನ ಇದೆ ಸಮುದಾಯಕ್ಕೆ.
ಹೇಳಿದಾರಲ್ಲ ಬೆಳಿಗ್ಗೆ ನಿಮ್ಮ ಪ್ರಶ್ನೆಗೆ ಸಿ ಎಂ ಅವರು ಉತ್ತರ ಕೊಟ್ಟರಲ್ಲ, ಆದಷ್ಟು ಬೇಗ ಮಾಡ್ತೀವಿ, ರೀಶಫಲ್ ಆಗ್ತದೆ ಅಂತ ಹೇಳಿದ್ದಾರೆ. ನಾವು ವೇಟ್ ಮಾಡ್ತಾ ಇದ್ದೀವಿ, ವೇಟ್ ಮಾಡೋಣ ಹೇಳಿದ್ವಿ ನಾವು ಮಾಡೋದು.
ಸರ್, ಸಿ ಎಂ ಅವರು ಈಗ ಹೇಳಿದ್ದಾರೆ, ಮೀಟಿಂಗ್ ಇಲ್ಲಿ ಸಭೆಯಲ್ಲಿ ಹೇಳಿದ್ರು, ನಾವು ನಿಮ್ಮ ತಟ್ಟೆಯಲ್ಲಿ ಏನು ಕಿತ್ಕೊಳಕ್ ಬರೋದಿಲ್ಲ ನಾವು ಅಂತ ಹೇಳಿದ್ರು.
ಹಿಂದೆನೂ ಕೂಡ ಬಹಳಷ್ಟು ಒತ್ತಡ
ಹೌದು, ಉಗ್ರಪ್ಪ ಅವ್ರು ಹೇಳಿದರು, ನೀವು ಬರೋದಾದ್ರೆ ನಿಮ್ದೆಲ್ಲ ಏನು ಪರ್ಸೆಂಟೇಜ್ ಇದೆ ತೊಗೊಂಡು ಬನ್ನಿ ಅಂತ ಹೇಳಿದ್ದಾರೆ. ಇದನ್ನು ಕೂಡ ನಾವು ಮುಂಚೆ ಕೂಡ ಹೇಳಿದ್ದೀವಿ ಸುಮಾರು ಸಾರಿ. ಸೊ ನೋಡೋಣ, ಅದಿನ್ನೂ ಆಗಬೇಕು, ಬರಬೇಕು, ಬಂದ್ಮ್ಯಾಗ ಅದ್ರ ಬಗ್ಗೆ ಚರ್ಚೆ ಮಾಡೋಣ.
ಸರ್.
ಹೇಳಿ.
ಆಮೇಲೆ ಈ ಮುಖ್ಯಮಂತ್ರಿ ಬದಲಾವಣೆ ವಿಚಾರಗಳು ಆ ಒಂದು ದ್ವಂದ್ವ ನಿಲುವನ್ನ ಬಿಟ್ಟು ಸ್ಪಷ್ಟಪಡಿಸಬೇಕು ಅನ್ನೋ ಒಂದು ವಿಚಾರವನ್ನ ತಾವು ಕೂಡ ಹೇಳಿದ್ದೀರಿ.
ಹೌದು ಹೌದು ಹೌದು,
ಅದು ಯಾಕೆ ಸರ್ ಈಗ ಗೊಂದಲ ಆಗ್ತಾ ಇದೆ? ಒಬ್ಬೊಬ್ಬರು ಒಂದೊಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ
ಅದನ್ನು ಹೇಳ್ಬೇಕಲ್ಲ, ಹೈಕಮಾಂಡ್ ಅವ್ರು ಹೇಳಬೇಕು ಇಲ್ಲಿಗೆ ಫುಲ್ ಸ್ಟಾಪ್ ಅಂತ ಹೇಳಿದ್ರೆ ಒಳ್ಳೇದಿಲ್ಲಂದ್ರೆ ಅಭಿವೃದ್ಧಿ ಕಾರ್ಯಕ್ಕೆ ಸ್ವಲ್ಪ ಕೆಲಸ ಗೊಂದಲ ಮಾಡಲಿಕ್ಕೆ ಅಧಿಕಾರ ವರ್ಗ ಪಕ್ಷದಲ್ಲಿ ಗೊಂದಲ ಆಗ್ತದೆ.
ಕೆಳಗೆ.
ಸೊ ಅದಕ್ಕೊಂದು ಫುಲ್ ಸ್ಟಾಪ್ ಹಾಕಬೇಕು ಬೇಗ ಅಂತ ನಮ್ಮ ಅಭಿಪ್ರಾಯ.
ಸರ್, ನಿನ್ನೆ ಹುಬ್ಬಳ್ಳಿಯಲ್ಲಿ ನಿಮ್ಮ ಪರವಾಗಿ ಒಂದಿಷ್ಟು ಘೋಷಣೆಗಳು ಹಾಕಿದ್ರು ಕಾರ್ಯಕರ್ತರು. ಸೊ ನೀವು ರೇಸಲ್ಲಿ ಇದ್ದೀರಾ ಅಂತ?
ಏ ಇಲ್ಲ, ಅದು ಸುಮ್ಮನೆ ಹೆಂಗೆ ಏನು ಘೋಷಣೆ ಕೂಗಿದ್ರೆ ಮುಖ್ಯಮಂತ್ರಿ ಆಗ್ತಾರಾ ನೀವು?
ಸರ್ ಈಗ
ಅಲ್ಲ, ಮುಂದಿನ ಮುಂದಿನ ಬಾರಿ ನೀವು ಏನಾರ ಕ್ಲೈಮ್ ಮಾಡ್ಕೊಂತಿದ್ದೀರಾ ಸರ್?
ಯಾಕಂದ್ರೆ ಎಲ್ಲ ಕಡೆ ಎಲ್ಲ ಕಡೆ ಕೇಳಿ ಬರ್ತಾ ಇದೆ ಸರ್ ನಿಮ್ಮ ಹೆಸರು, ನಿಮ್ಮ ಹೆಸರು ಕೂಡ.
ಎಲ್ಲಿಲ್ಲ, ಓ ಆ ಘೋಷಣೆ ಎಲ್ಲ ಕಡೆ ಎಲ್ಲರೂ ಕೂಗಿತಾರೆ, ಕೂಗಿದ್ರೆ ತಕ್ಷಣ ಏನು ಸಿ ಎಂ ಆಗೋಲ್ಲ, ಅದು ಸೊ ಘೋಷಣೆ ಅಷ್ಟೇ.
ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಸರ್?
ರೇಸ್ನಲ್ಲಿ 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 ನೀವು ಕೂಡ ಇದ್ದೀರಿ ಅನ್ನೋದು ಇರುವಂಥದ್ದು.
ಯಾವ್ದ್ರೆ ಇಲ್ಲ ಇಲ್ಲ ಸಾರಿ, ಅದ್ರ ಬಗ್ಗೆ ಈಗಾಗಲೇ ಸಾಕಷ್ಟು ಸರಿ ಸ್ಪಷ್ಟಪಡಿಸಿದ್ವಿ, ಅದ್ರ ಬಗ್ಗೆ ಮತ್ತೆ ಹೇಳಲಿಕ್ಕೆ ನಾವು ಹೋಗೋಲ್ಲ.
ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ
ಸರ್. ಆಮೇಲೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳು ಎದುರಾಗ್ತಾ ಇದೆ. ಈ ಸಂದರ್ಭದಲ್ಲಿ ಪಕ್ಷದ ಸಂಘಟನೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಅಧ್ಯಕ್ಷರಿಗೆ ಬದಲಾವಣೆ ಆಗ್ಬೇಕು, ಅವ್ರಿಗೆ ಬೇರೆ ಬೇರೆ ಖಾತೆಗಳಿದೆ, ಒತ್ತಡಗಳಿದೆ, ಫುಲ್ ಟೈಮ್ ಬೇಕು ಅಂತ.
ಈಗ ಅದ್ರ ಬಗ್ಗೆ ನಾವು ಹೇಳಿದ್ದೀವಿ, ಅದು ಹೈಕಮಾಂಡ್ ಡಿಸಿಷನ್ ತೊಗೊಳ್ಬೇಕು, ಆ ಥರ ಅವ್ರಿಗೆ ಬಿಟ್ಟಂಥ ವಿಚಾರ ಅಂತ ಹೇಳಿದ್ವಿ. ಕಾದ್ ನೋಡೋಣ, ಈಗೇನಂತ ವರಿ ಇಲ್ಲ, ನೋಡೋಣ ಯಾವಾಗ ಮಂತ್ರಿಮಂಡಲ ಆಗ್ತೈತಿ ಕಾದ್ ನೋಡೋಣ. ಎರಡು ರೀತಿ ಡಿಮಾಂಡ್ ಮಾಡಿದ್ದೀವಿ, ಸೊ ಆದಷ್ಟು ಈ ಸಮುದಾಯ ಕೊಡಬೇಕಂತ ಕಾದ್ ನೋಡೋಣ.
ಸರ್, ನವೆಂಬರ್ ನವೆಂಬರ್ ಅಲ್ಲಿ ಆಗತ್ತಾ ಅನ್ಸುತ್ತಾ ಸರ್?
ಸರ್ ಈಗ ಕೆ
ನವೆಂಬರ್ ಕ್ರಾಂತಿ, ನವೆಂಬರ್ ಕ್ರಾಂತಿ
ಅದೇ ಪಾರ್ಟಿ ಅವ್ರಿಗೆ ಬಿಟ್ಟಿದ್ದು ಯಾವಾಗ ಮಾಡ್ತಾರತ್ತ
ಸರ್ ಈಗ ಕೆ ಎನ್ ರಾಜಣ್ಣವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು ಸರ್, ಒಂದು ನಿಮಿಷ.
ಅವ್ರು ಹೇಳಿದ್ರೆ ಮುಗಿಸ್ತೇಳ್ರಿ
ಕೆ ಎನ್ ರಾಜಣ್ಣವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಸಿ ಎಂ ತುಂಬಾ ಒತ್ತಡದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಕೆಲವೊಂದು ಹೇಳ್ಕೊಬೋದು, ಕೆಲವೊಂದು ಹೇಳ್ಕೊಳಕ್ಕಾಗಲ್ಲ ಅಂತ.
ಕ್ರಾಂತಿ. ಹ್ಞೂ ಎಲ್ಲ ರಾಜಕೀಯ ಹಂಗಿದ್ದಾರೆ, ಎಲ್ಲ ಹೇಳಕ್ಕಾಗೋಲ್ಲ.
ಸರ್, ಮೊದ್ಲಿನ ಸಿದ್ದರಾಮಯ್ಯ ಅವರು ಮೊದಲು ಗೊತ್ತಿತ್ತು ಅವಾಗ ಈ ಕೆಲ.
ಸರ್. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಸರ್, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನೀವು.